ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ತನ್ನ ತನಿಖೆಯನ್ನ ಚುರುಕುಗೊಳಿಸಿದೆ. SIT ತನಿಖೆಯ ವಿಷಯಕ್ಕೆ ಸಂಬಂಧಪಟ್ಟಂತೆ ರಾಜಕೀಯವಾಗಿ ಕೂಡ ಸಾಕಷ್ಟು ಸಂಚಲನಕ್ಕೆ ಕಾರಣ ಆಗಿದೆ. ಒಂದು ಕಡೆಯಲ್ಲಿ ತನಿಖೆಯನ್ನ ನಡೆಸಲಾಗ್ತಾ ಇದೆ, ಸ್ಥಳದಲ್ಲಿ ಸಾಕಷ್ಟು ಬೆಳವಣಿಗೆಗಳು ನಡೀತಾ ಇದೆ. ನಾವು ಗಮನಿಸ್ತಾ ಇದ್ದೀವಿ, ಇವತ್ತು ಬೆಳಗಿನಿಂದಲೂ ಕೂಡ ಈ ಒಂದು ಶವ ಹೂತಿಟ್ಟಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಸ್ಥಳದಲ್ಲಿ ತನಿಖಾಧಿಕಾರಿಗಳು ಒಂದಷ್ಟು ಸಿಬ್ಬಂದಿಗಳನ್ನ ಕರ್ಕೊಂಡು ಹೋಗಿ ಅಲ್ಲಿ ಸುಮಾರು 12 ಸಿಬ್ಬಂದಿಗಳು ಬೆಳಗಿನಿಂದಲೂ ಕೂಡ ಒಂದು ಅಗಿಯುವಂತ ಕಾರ್ಯಾಚರಣೆಯನ್ನು ನಡೆಸಿದ್ರು. ಅದಾದ ನಂತರ JCB ಮೂಲಕ ಅಲ್ಲಿ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಇನ್ನು ಮತ್ತೊಂದು ಕಡೆ ಈ ಒಂದು ವಿಚಾರ ಏನಿದೆ, ಇದು ರಾಜಕೀಯವಾಗಿ ಕೂಡ ಸಾಕಷ್ಟು ಸಂಚಲನಕ್ಕೆ ಕಾರಣ ಆಗಿದೆ. ರಾಜಕೀಯವಾಗಿ ಕೂಡ ಸಾಕಷ್ಟು ಪ್ರತಿಕ್ರಿಯೆಗಳು ವ್ಯಕ್ತ ಆಗ್ತಾ ಇದೆ. SIT ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡಿದೆ. ಪ್ರಕರಣದಲ್ಲಿ ಮಧ್ಯಪ್ರವೇಶವನ್ನ ಮಾಡಲ್ಲ ಅಂತ ಗೃಹ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ. ಎಷ್ಟೇ ಪ್ರಭಾವಿಗಳು ಇದ್ರೂ ಕೂಡ ಬಿಡೋದಿಲ್ಲ ಅಂತ ಮತ್ತೊಂದು ಕಡೆಯಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. SIT ತಂಡಕ್ಕೆ 13 ಸ್ಥಳಗಳನ್ನ ತೋರಿಸಿದ್ದಾರೆ, ನಾವು ಯಾರಿಗೂ ಕೂಡ ಬೆಂಬಲಿಸಲ್ಲ ಅಂತ ಸಂತೋಷ್ ಲಾಡ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು RV Deshpande ಅವರು ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಯನ್ನು ಕೊಟ್ಟಿದ್ದು, SIT ತನಿಖೆ ಅತ್ಯಂತ ದುಃಖದ ವಿಚಾರ ಅಂತ ಹೇಳಿದ್ದಾರೆ. ಈ ರೀತಿ ಆಗಬಾರ್ದಿತ್ತು ಅಂತ ಹಿರಿಯ ನಾಯಕ ಹೇಳಿದ್ದಾರೆ.
ತನಿಖೆ ಮುಂದುವರಿಯುತ್ತೆ. ನಾವು ಭಾಳ ಗಂಭೀರವಾಗಿ, ನಾನು ಮೊದಲೇ ಹೇಳಿದ್ದೀನಿ, ಇದನ್ನು ಭಾಳ ಗಂಭೀರವಾಗಿ ತಗೊಂಡಿದ್ದೇವೆ. SIT ಅವರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಮಧ್ಯದಲ್ಲಿ ನಾವು ಯಾರೂ ಏನು ಹೇಳಿಕೆ ಕೊಡೋದಕ್ಕಾಗೋದಿಲ್ಲ. ತನಿಖೆ ಮುಂದುವರಿಯುತ್ತೆ. ನಾವು ಭಾಳ ಗಂಭೀರವಾಗಿ, ನಾನು ಮೊದಲೇ ಹೇಳಿದ್ದೀನಿ, ಇದನ್ನು ಭಾಳ ಗಂಭೀರವಾಗಿ ತಗೊಂಡಿದ್ದೇವೆ. SIT ಅವರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಮಧ್ಯದಲ್ಲಿ ನಾವು ಯಾರೂ ಏನು ಹೇಳಿಕೆ ಕೊಡೋದಕ್ಕಾಗೋದಿಲ್ಲ. ತನಿಖೆ ಮುಂದುವರಿಯುತ್ತೆ. ನಾವು ಭಾಳ ಗಂಭೀರವಾಗಿ, ನಾನು ಮೊದಲೇ ಹೇಳಿದ್ದೀನಿ, ಇದನ್ನು ಭಾಳ ಗಂಭೀರವಾಗಿ ತಗೊಂಡಿದ್ದೇವೆ. SIT ಅವರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಮಧ್ಯದಲ್ಲಿ ನಾವು ಯಾರೂ ಏನು ಹೇಳಿಕೆ ಕೊಡೋದಕ್ಕಾಗೋದಿಲ್ಲ. ತನಿಖೆ ಮುಂದುವರಿಯುತ್ತೆ. ನಾವು ಭಾಳ ಗಂಭೀರವಾಗಿ, ನಾನು ಮೊದಲೇ ಹೇಳಿದ್ದೀನಿ, ಇದನ್ನು ಭಾಳ ಗಂಭೀರವಾಗಿ ತಗೊಂಡಿದ್ದೇವೆ. SIT.
ನೋಡಿ, ನಿನ್ನೆ ಏನೋ 13 ಕಡೆ ವಿಶೇಷ ತಂಡ ಅಧಿಕಾರಿಗಳು ಹೋದಾಗ ಆ ಪೌರ ಕಾರ್ಮಿಕ ಏನೋ ತೋರಿಸಿದಾರಂತೆ. They marked. ಇನ್ನೂ ಆಗಲಿ, ಇನ್ನೂ ಈಗ ಪ್ರಾರಂಭ ಆಗಿದೆ ಅಲ್ಲ. ಸರ್ಕಾರ ಭಾಳ ಸ್ಪಷ್ಟವಾಗಿದೆ. In light of new evidence, ಹೊಸ ಸಾಕ್ಷಿಗಳೇನಾದರೂ ಬಂದರೆ, ಇವಾಗ ಯಾರೇ ಎಷ್ಟೇ ಪ್ರಭಾವಿಗಳಿದ್ರು ಕೂಡ ಸರ್ಕಾರ ಏನಿದ್ರು ಕೂಡ ಲೀಗಲಿ ಮಾಡುತ್ತೆ.
ಸರ್ಕಾರ ಅಂದ್ರೆ ಒಂದು ಸರ್ಕಾರ, ಅದು ಸರ್ಕಾರ ಯಾವುದೇ ನಿರ್ಣಯಗಳನ್ನ ತಗೊಂಡ್ರೆ ತಪ್ಪಿದ್ರೆ ಹೇಳ್ಬೇಕು. ಹಿಂಗೆಲ್ಲ ಸುಮ್ಮನೆ ಆರೋಪಗಳು ಮಾಡಿ ಏನೋ ಸ್ಪೆಕ್ಯುಲೇಷನ್ ಮಾತಾಡಿದ್ರೆ ನಾವೇನು ಮಾತಾಡೋಣ? ಆಮೇಲೆ ಇದು ದಿವಸ ಸುಮ್ಮನೆ ಈಗ ಯಾಕೆ ಮಾತಾಡಬೇಕು? ಏನು ನಮಗೆ ಅರ್ಥ ಆಗಲ್ಲ ಇಂಥ ನಮ್ಮ ವಿಚಾರ. SIT constitute ಮಾಡಿದೀವಲ್ಲ sir, ಈಗ SIT constitute ಮಾಡಿದ್ಮೇಲೆ ಅಥವಾ ನೀವು ನನಗೆ ಐಡಿಯಾ ಕೊಡಿ ಹೆಂಗೆ ಮಾತಾಡ್ಬೇಕು ಅಂತ ಹೇಳಿ ಮಾತಾಡಿ.
Bharat logo down.
When we are constituted in SIT, ಅಲ್ಲಿಗೆ ಇನ್ವೆಸ್ಟಿಗೇಷನ್ ನಡೀತೈತೆ. ಇನ್ವೆಸ್ಟಿಗೇಷನ್ ನನಗೇನು ಮಾಹಿತಿ ಇಲ್ಲ, ನಾನು ಹೆಂಗೆ ಮಾತಾಡಲಿ? I don't have any information. I am just blind like you only. If I got more information, definitely I'll speak. ಆಮೇಲೆ for whom we want to save ರೀ? ಯಾರಿಗೆ ನಾವು ಉಳಿಸೋ ಏನೈತೆ ನಮಗೆ? ಯಾವನ ಕಳ್ಳ ಇದ್ರೆ, ಅವನ ಸುಳ್ಳ ಇದ್ರೆ, ಯಾವನ ಮರ್ಡರಿಸ್ಟ್ ಇದ್ರೆ, ಯಾವುದೇ ಸರ್ಕಾರಗಳಿರಲಿ, ಎದಕ್ಕೆ ಅವ್ರಿಗೆ ಸಪೋರ್ಟ್ ಮಾಡ್ತತೆ? Any government for that matter, you being a chief minister, why do want to support them? For what? ಏನು ಪೊಲಿಟಿಕಲ್ ಗೇನ್ ಇದೆ ಅಲ್ಲಿ? Are we getting any political gain?
Why do you do it? And why would Mr. Siddaramaiah Sahab do it for what reason? Or why would Congress government do it for what reason? ಸುಮ್ಮನೆ ಹೇಳ್ಬಿಡೋದು, ಏನೋ ಸ್ಪೆಕ್ಯುಲೇಷನ್ ಮಾಡೋದು ಹೋಗ್ಬಿಡೋದು ಅಷ್ಟೇನಾ? ಸರ್ಕಾರ.
ಬಹಳ ಅನ್ಫಾರ್ಚುನೇಟ್, ಅದು ದುಃಖದಾಯ ಸಂಗತಿ, ಹಂಗಲ್ಲಿ ಆಗಬಾರ್ದಿತ್ತು. ಅದೀಗಾಗಲೇ ಸರ್ಕಾರ ತನಿಖೆ ಆರ್ಡರ್ ಮಾಡಿದ್ದಾರೆ, ತನಿಖೆ ಆಗ್ತಾ ಇದೆ. ಹಾಗಾಗಿ ಅದ್ರ ಬಗ್ಗೆ ಏನೂ ಕಮೆಂಟ್ ನಾ ಮಾಡೋದಿಲ್ಲ, ಸರಿಯಲ್ಲ ಅದು. ನಾ ಅದ್ರ ಬಗ್ಗೆ ಏನೂ ಕಮೆಂಟ್ ಮಾಡೋದಿಲ್ಲ. ಸರ್ಕಾರ ಒಂದು ಆದೇಶ ಮಾಡಿ ವಿಚಾರಣೆ ಮಾಡ್ತಾ ಇದೆ. ಬಹಳ ಅನ್ಫಾರ್ಚುನೇಟ್, ಅದು ದುಃಖದಾಯ ಸಂಗತಿ, ಹಂಗಲ್ಲಿ ಆಗಬಾರ್ದಿತ್ತು. ಅದೀಗಾಗಲೇ ಸರ್ಕಾರ ತನಿಖೆ ಆರ್ಡರ್ ಮಾಡಿದ್ದಾರೆ, ತನಿಖೆ ಆಗ್ತಾ ಇದೆ. ಹಾಗಾಗಿ ಅದ್ರ ಬಗ್ಗೆ ಏನೂ ಕಮೆಂಟ್ ನಾ ಮಾಡೋದಿಲ್ಲ, ಸರಿಯಲ್ಲ ಅದು. ನಾ ಅದ್ರ ಬಗ್ಗೆ ಏನೂ ಕಮೆಂಟ್ ಮಾಡೋದಿಲ್ಲ. ಸರ್ಕಾರ ಒಂದು ಆದೇಶ ಮಾಡಿ ವಿಚಾರಣೆ ಮಾಡಿ.
ಇನ್ನು SIT ತನಿಖೆಗೆ ಬಿಜೆಪಿ ನಾಯಕರು ಕೆಂಡಾಮಂಡಲರಾಗಿದ್ದಾರೆ. ಧರ್ಮಸ್ಥಳದ ಹೆಸರು ಕೆಡಿಸುವ ಕೆಲಸ ಆಗ್ತಾ ಇದೆ ಅಂತ ಮಾಜಿ ಗೃಹ ಸಚಿವ ಅರಗ ಜ್ಞಾನೇಂದ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಈ ಪ್ರಕರಣದ ಹಿಂದೆ ನಗರ ನಕ್ಸಲರು ಇದ್ದಾರೆ, ತನಿಖೆ ನೆಪ ಮುಂದಿಟ್ಕೊಂಡು ಹೆಸರು ಹಾಳು ಮಾಡುವಂತ ಯತ್ನ ಆಗ್ತಾ ಇದೆ, ನಗರ ನಕ್ಸಲರಿಂದ ಹೆಸರು ಹಾಳು ಮಾಡಲಾಗ್ತಾ ಇದೆ ಅಂತ ಅರಗ ಜ್ಞಾನೇಂದ್ರ ಹೇಳಿದ್ದಾರೆ. ಯಾವುದೇ ಅನುಮಾನ ಇದ್ರೂ ಕೂಡ ತನಿಖೆ ಆಗ್ಲಿ, ಕಾನೂನಾತ್ಮಕವಾಗಿ ತನಿಖೆಯಾಗಿ ಎಲ್ಲವೂ ಕೂಡ ತನಿಖೆ ಸೇರಿದಂತೆ ಎಲ್ಲವೂ ಕೂಡ ಆಗ್ಲಿ ಅಂತ ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ಹೇಳಿಕೆ ಕೊಟ್ಟಿದ್ದಾರೆ.
ಇವತ್ತು ಏನೇ ತನಿಖೆ ಕಾನೂನಾತ್ಮಕವಾಗಿ ಏನೇ ತನಿಖೆಯನ್ನು ಮಾಡಬೇಕಾಗಿದ್ರೆ ಎಲ್ಲ ಸ್ಥಳವೂ ಲಭ್ಯವಾಗಿರ್ತದೆ. ಹಾಗಾಗಿ ಯಾವುದು ಲಭ್ಯ ಆಗಲ್ಲ, ಇನ್ನೊಂದು ಆಗಲ್ಲ ಅನ್ನೋಂಥ ಪ್ರಶ್ನೆನೇ ಇಲ್ಲ. ಯಾವುದೇ ಸ್ಥಳ ಏನೇ ತನಿಖೆಯನ್ನು ಮಾಡಲಿಕ್ಕೆ ಅನುಮತಿ, ಯಾವುದೇ ಅನುಮಾನ, ಯಾವುದೇ ವಿಚಾರಗಳಿದ್ದು, ಏನೇ ಪ್ರಶ್ನೆಗಳಿದ್ದರೂ ಅದಕ್ಕೆ ಅವಕಾಶ ಸಿಗುವಂಥದ್ದು ಖಂಡಿತ ಆಗುತ್ತೆ ಅನ್ನುವಂಥ ನನ್ನ ನಂಬಿಕೆನೂ ಇದೆ. ಆದರೆ ಇವತ್ತೇನು ಅಲ್ಲಿ ಸಮಾಧಿ ಆಗಿರೋದನ್ನು ಚೆಕ್ ಮಾಡೋದ್ರಲ್ಲಿ ಏನು ತಪ್ಪಿದೆ, ಮಾಡ್ತಾರೆ. ಸೊ ಇವತ್ತು ಆ ವಿಚಾರದಲ್ಲೂ ಇವನ್ ಧರ್ಮಸ್ಥಳದವರು ಅವ್ರು ಕೇಳ್ತಿರೋದೇನು, ಅಲ್ಲಿ ಅಧಿಕೃತವಾಗಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಒಂದು ಸಂಸ್ಥೆ ಏನಿದೆಯೋ ಆ ಧರ್ಮಸ್ಥಳದ ದೇವಸ್ಥಾನದ್ದು ಕಾಲಾವಧಿ ಎಷ್ಟು ಕಾಲದಲ್ಲಿ ಮಾಡ್ತೀರಾ? 1 ತಿಂಗಳಲ್ಲಿ ಮಾಡ್ತೀರಾ, 2 ತಿಂಗಳಲ್ಲಿ ಮಾಡ್ತೀರಾ, 3 ತಿಂಗಳಲ್ಲಿ ಮಾಡ್ತೀರಾ? ಕಾಲಾವಧಿ ಇಟ್ಕೊಂಡು ಮಾಡಿ. ಸುಮ್ಮನೆ ದಿನ ಬೆಳಗ್ಗೆ ಎದ್ರೆ ಇವ್ರು ಮಾಡೋವಂಥ ಕರ್ಮಕಾಂಡ, ರಾಜ್ಯ ಸರ್ಕಾರದ ಕರ್ಮಕಾಂಡಗಳನ್ನು ಮುಚ್ಚಾಕೊಳ್ಳುವಂಥ ಪ್ರಯತ್ನದಲ್ಲಿ ಮಾತ್ರ ತೊಡಗಬೇಡಿ. ಇನ್ನೂ ಪಾರದರ್ಶಕ ಮಾಡಬೇಕಾ, ಕೋರ್ಟ್ ಮಾನಿಟರ್ಡು ಮಾಡ್ಕೊಳ್ಳಿ, ಕಾಲಾವಧಿ ನಿಗದಿ ಮಾಡ್ಕೊಳ್ಳಿ. ಆದರೆ ಇದ್ರ ಹಿಂದೆ ಇರುವಂಥ ವ್ಯಕ್ತಿಗಳಿದಾರಲ್ಲ, ಈ PFI, SFI, PFI ಇಂಥ ವ್ಯಕ್ತಿಗಳನ್ನೂ ಆಚೆ ತನ್ನಿ. ಬೇರೆ ಬೇರೆಯವರು ಒಂದು ಸಿನಿಮಾ ಥರನೇ ತೆಗಿತಾ ಇರುವಂಥ ವ್ಯಕ್ತಿಗಳನ್ನು ಅವ್ರನ್ನೂ ತನಿಖೆ ಮಾಡಿ. ಯಾಕಂದರೆ ಈ ಹಿಂದೆ ಇರುವಂಥ ವ್ಯಕ್ತಿಗಳು ಯಾರ್ಯಾರಿದ್ದಾರೆ, ಅಪಪ್ರಚಾರ ನಮ್ಮ ನಂಬಿಕೆ ಕೇಂದ್ರಗಳ ಮೇಲೂ ಎಲ್ಲ ಒಂದು ಕಡೆ ಅಪಪ್ರಚಾರಗಳನ್ನು ಮಾಡುವಂಥ ಈ ದುಷ್ಟ ಸಾಹಸಕ್ಕೆ ಕೈ ಹಾಕಿರುವಂಥ ವ್ಯಕ್ತಿಗಳಿಗೂ ತಕ್ಕ ಪಾಠ ಕಲಿಸುವಂಥದ್ದು ಆಗಬೇಕು. ನ್ಯಾಯಕ್ಕೂ ಏನು ನ್ಯಾಯ ಇವತ್ತೇನು ಅನುಮಾನಗಳೇನು ಹುಟ್ಟಾಕಿದ್ದಾರೆ, ಅನುಮಾನಕ್ಕೂ ಉತ್ತರ ಕೊಡೋದಕ್ಕೆ ಏನು ತನಿಖೆ ಏನು ಮಾಡಬೇಕು, SIT ಏನು ಮಾಡಿದ್ದಾರೆ ಮಾಡಲಿ. ಆದರೆ 3 ತಿಂಗಳಲ್ಲಿ ಮುಗಿಸ್ತಾರ?
ಮುಗಿಸ್ಲಿ ಅಂತನೂ ಕಾಲಾವಧಿನಲ್ಲಿ ಪೂರೈಸಲಿ, ಸುಮ್ಮನೆ ಎಳ್ಕೊಂಡು ಹೋಗೋದು ಬೇಡ ಅನ್ನೋಂಥದ್ದು ಭಾಳ ಸ್ಪಷ್ಟವಾಗಿ.
ಧರ್ಮಸ್ಥಳದ್ದು ನಾನು ಕೂಡ ಗಮನಿಸ್ತಾ ಇದ್ದೀನಿ. SIT ಮಾಡಿದ್ದಕ್ಕೆ ನಾನು ಸ್ವಾಗತ ಮಾಡ್ತೇನೆ. ನೂರಾರು ಹೆಣ ಅಂತೇಳಿ ಹೇಳ್ತಾನೆ, ಒಂದು ಹೆಣ ಸಿಕ್ಕಿದ್ರೂ ಕೂಡ ಅದು ಅಪರಾಧ ಅಪರಾಧವೇ, ಅದನ್ನ ಪತ್ತೆ ಹಚ್ಚಬೇಕು, ಹಿಡಿಬೇಕು ಅನ್ನುವಂಥದ್ದು ನಮ್ಮ ಇಚ್ಛೆನೂ ಕೂಡ. ಆದರೆ ಅದಕ್ಕೆ ಹಿಂದಿರುವಂಥ ನಗರ ನಕ್ಸಲೈಟ್ರು ಯಾರಿದ್ದಾರೆ, ಇವರ ಉದ್ದೇಶ ಮಾತ್ರ ಒಳ್ಳೆಯದಿಲ್ಲ. ಇವರು ತನಿಖೆಯ ಅಡ್ಡದಾರಿಯನ್ನು ಹಿಡಿಸುವಂಥ ಒಂದು ಪ್ರಯತ್ನ ಆಗ್ತಾಯಿದೆ. ಕೇರಳ ಸರ್ಕಾರ ಇದರಲ್ಲಿ ಭಾಗವಹಿಸ ಮೂಗು ತೋರಿಸುವಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ಧರ್ಮಸ್ಥಳ ಹಿಂದೂಗಳ ಒಂದು ಶ್ರದ್ಧೆಯ ಕೇಂದ್ರ ಅದು. ದಿನಕ್ಕೆ ಸಾವಿರಾರು ಜನ ಅಲ್ಲಿ ಹೋಗ್ತಾ ಇದ್ದಾರೆ. ಜನರ ಮನಸ್ಸಿನಲ್ಲಿ ಧರ್ಮಸ್ಥಳದ ವಿರುದ್ಧ ಒಂದು ಭಾವನೆ ನಿರ್ಮಾಣ ಮಾಡುವಂಥ ಕುಟಿಲ ತಂತ್ರ ಮಾಡ್ತಾ ಇರುವಂಥ ಒಂದು ವಿಂಗ್ ಏನಿದೆ ಅದು ಸಫಲ ಆಗಬಾರ್ದು. ತನಿಖೆ ಅಡ್ಡಿಪಡಿಸೋದಲ್ಲ, ತನಿಖೆಯ ಹಾದಿಯನ್ನೇ ನಾವು ನಿರ್ಧಾರ ಮಾಡ್ತೀವಿ ಅನ್ನೋ ಹಾಗಿದೆ ಅದು. ಆದ್ದರಿಂದ 11 ವರ್ಷದ ಹಿಂದೆ ಆ ಧರ್ಮಸ್ಥಳ ಬಿಟ್ಟಿರ್ತಕ್ಕಂಥ ವ್ಯಕ್ತಿಯನ್ನು ಎಲ್ಲಿಂದ ಪತ್ತೆ ಹಚ್ಚಿದ್ರು, ಹೇಗೆ ಪತ್ತೆ ಹಚ್ಚಿದ್ರು ಅನ್ನುವಂಥದ್ದು ಕೂಡ ಅದ್ರ ಹಿಂದಕ್ಕೆ ಬರ್ತದೆ. ಮತ್ತು ಅದ್ರ ಹಿಂದಕ್ಕೆ ನಾನು ಈಗಾಗಲೇ ಹೇಳಿದ ಹಾಗೆಯೇ ನಿಮ್ಮ ಮೀಡಿಯಾದಲ್ಲೂ ಕೂಡ ನಾನು ನೋಡಿದ್ದೇನೆ, ಯಾರು ಬೇಕಾದರೂ ಅದರ ಹಿಂದಕ್ಕಿರಲಿ ಸರ್, ಪ್ರಾಮಾಣಿಕವಾಗಿ ತನಿಖೆ ನಡೀಲಿ, ಪಾರದರ್ಶಕವಾಗಿ ನಡೀಲಿ, ಯಾರ ಅಪರಾಧಿಗಳು ಅವ್ರನ್ನ ಪತ್ತೆ ಹಚ್ಚೋದ್ರಲ್ಲಿ ನಮ್ದು ಯಾವುದೂ ಅಡ್ಡಿ ಇಲ್ಲ. ತನಿಖೆ ಹಿಂದೆ ಧರ್ಮಸ್ಥಳದ ವಿರುದ್ಧವಾಗಿ ಬಹಳ ವರ್ಷದಿಂದ ಈ ಹೋರಾಟಗಳು ಮತ್ತು ಮಾನಸಿಕ ಸ್ಥಿತಿ ಇವತ್ತು ನಡೀತಾ ಇದೆ. ಅದು ಅಪಾಯಕಾರಿ ಅಂತ ಈಗ ಸದ್ಯದಲ್ಲೇ ಹೊರಗೆ ಬರ್ತದೆ.
ಇದು Asianet news network ಪ್ರಸ್ತುತಿ.